ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಕನ್ನಡ ರಾಜ್ಯೋತ್ಸವಕ್ಕಾಗಿ ಬರೆದಂತಹ ಸ್ವರಚಿತ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ಗೀತೆಗೆ ಕನ್ನಡದ ಲೇಪನ, ರಾಜ್ಯೋತ್ಸವ ಸಂಭ್ರಮಕ್ಕೆ ಮುಡುಪಾಗಿದೆ ಲೇಖನ. ರಾಜ್ಯೋತ್ಸವ ಗೀತೆಗೆ ಕನ್ನಡದ ಲೇಪನ, ರಾಜ್ಯೋತ್ಸವ ಸಂಭ್ರಮಕ್ಕೆ ಮುಡುಪಾಗಿದೆ ಲೇಖನ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ದೇಶದಗಲ ಕಾಣುವುದು ಕನ್ನಡದ ಶಾಸನ, ಆಳ್ವಿಕೆಯು ವಿಸ್ತರಿಸಿದ ರಾಜರ ಸಿಂಹಾಸನ. ದೇಶದಗಲ ಕಾಣುವುದು ಕನ್ನಡದ ಶಾಸನ, ಆಳ್ವಿಕೆಯು ವಿಸ್ತರಿಸಿದ ರಾಜರ ಸಿಂಹಾಸನ. ನಾಡಿನಗಲ ಸಂಚರಿಸೆ ಕನ್ನಡದ ಸಿಂಚನ, ಜಲಭೂಮಿ ಮಾರುತದಲ್ಲಿ ಕನ್ನಡದ ಕೀರ್ತನ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ಕೋಟೆಗಳು ಸಾರುತ್ತಿದೆ ಕನ್ನಡದ ವೈಭವ, ಕೊತ್ತಲಗಳ ಪಟ್ಟದಲ್ಲಿ ಕಾಣುತ್ತಿದೆ ಗೌರವ. ಕೋಟೆಗಳು ಸಾರುತ್ತಿದೆ ಕನ್ನಡದ ವೈಭವ, ಕೊತ್ತಲಗಳ ಪಟ್ಟದಲ್ಲಿ ಕಾಣುತ್ತಿದೆ ಗೌರವ. ಯುದ್ಧರಂಗ ಭೂಮಿಗಳಲ್ಲಿ ಸಾಹಸದ ದರ್ಶನ, ಕನ್ನಡಿಗರ ಶೌರ್ಯ ಕಥನ ಕಣ್ಮನ ಪ್ರದರ್ಶನ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ಅರಮನೆಗಳು ಕಂಡಿವೆ ಕಾಂತಿ ಕಿರಣ ಉತ್ಸವ, ವೈಭೋಗದಲ್ಲಿ ಅಡಗಿವೆ ಸೇವೆಯ ಮಹೋತ್ಸವ. ಅರಮನೆಗಳು ಕಂಡಿವೆ ಕಾಂತಿ ಕಿರಣ ಉತ್ಸವ, ವೈಭೋಗದಲ್ಲಿ ಅಡಗಿವೆ ಸೇವೆಯ ಮಹೋತ್ಸವ. ವೀರರಿರುವ ನಾಡಿನಲ್ಲಿ ವೀರಗಲ್ಲು ಸ್ಮಾರಕ, ಸಾಹಸಿಗರ ಗುಂಪಿಗೆ ಜೀವ ತಂದ ಪ್ರೇರಕ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ಮನತನಗಳ ಆಳ್ವಿಕೆಯಲ್ಲಿ ವಿರಾಜಿಸಿದ ಸಂಸ್ಥಾನ, ಇತಿಹಾಸದ ರಾಜರಿಂದ ಲಲಿತ ಕಲಾ ಪೋಷಣ. ಮನೆತನಗಳ ಆಳ್ವಿಕೆಯಲ್ಲಿ ವಿರಾಜಿಸಿದ ಸಂಸ್ಥಾನ, ಇತಿಹಾಸದ ರಾಜರಿಂದ ಲಲಿತ ಕಲಾ ಪೋಷಣ. ಧರ್ಮ ಶ್ರದ್ಧೆ ಬೆಳೆದು ಬಂದು ಸಂಸ್ಕೃತಿಯ ಸಾಕಾರ, ಕನ್ನಡದ ಭೂಪಟದಲ್ಲಿ ಮಾನವತೆಯ ಮಮಕಾರ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ಗೀತೆಗೆ ಕನ್ನಡದ ಲೇಪನ, ರಾಜ್ಯೋತ್ಸವ ಸಂಭ್ರಮಕ್ಕೆ ಮುಡುಪಾಗಿದೆ ಲೇಖನ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ. ಈ ಗೀತೆಯನ್ನು ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.